ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಪಿಂಚಣಿ ಎಲ್ಲ ಯಾರು ಪಡ್ಕೊತಿದ್ದಾರೆ ಅಂದರೆ ವೃದ್ಧಾವೇತನ ಪಿಂಚಣಿ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಆಗಿರ್ಬೋದು, ಅಂಗವಿಕಲ ವೇತನ ಪಿಂಚಣಿ ಆಗಿರ್ಬೋದು, ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಈ ಎಲ್ಲ ಪಿಂಚಣಿ ಪಡ್ಕೊಳ್ತಿರೋರಿಗೆ ಇವಾಗ ಒಂದು ಗುಡ್ ನ್ಯೂಸ್ ಇದೆ. ಅಂದರೆ ಸರ್ಕಾರ ಯಾವಾಗ ಈ ಒಂದು ಪಿಂಚಣಿ ಹಣವನ್ನು ಬಿಡುಗಡೆ ಮಾಡುತ್ತೆ ಅನ್ನೋದು ಒಂದು ಮಾಹಿತಿ ಸಿಕ್ಕಿದೆ. ಹಾಗೆಯೇ ಯಾರೆಲ್ಲ ಪಿಂಚಣಿದಾರರು ಜೀವಿತ ಪ್ರಮಾಣ ಪತ್ರವನ್ನು ತಿಳಿ ಅಂದರೆ ಸಲ್ಲಿಸಬೇಕು, ಸರ್ಕಾರಕ್ಕೆ ಸಲ್ಲಿಸಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡೋದ್ರಿಂದ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಸಿಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಈ ಒಂದು ಸರ್ಕಾರದಿಂದ ಪಡ್ಕೋತಾ ಇದ್ದೀರಾ ಈ ಪಿಂಚಣಿ, ವಿಧವಾ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷೆ ಆಗಿರ್ಬೋದು, ಅಂಗವಿಕಲ ಆಗಿರ್ಬೋದು, ಈ ರೀತಿಯ ಒಂದು ಪಿಂಚಣಿ ಪಡ್ಕೊಳ್ತಿರೋರಿಗೆ ಕಳೆದ ಡಿಸೆಂಬರ್ನಲ್ಲಿ ಅಂದರೆ ಕಳೆದ ತಿಂಗಳು ಯಾರಿಗೂ ಸಹ ಈ ಒಂದು ಪಿಂಚಣಿ ಹಣ ಬಿಡುಗಡೆ ಆಗಿಲ್ಲ. ಕೆಲವರೆಲ್ಲ ತುಂಬಾ ಆತಂಕದಲ್ಲಿದ್ದಾರೆ. ಯಾಕಂದರೆ ಎಲ್ಲರಿಗೂ ಬೇರೆಯವ್ರಿಗೆ ಬಂದಿರ್ಬೋದು, ನಮಗೆ ಬಂದಿಲ್ಲ ಅನ್ನೋ ರೀತಿ ಆತಂಕದಲ್ಲಿದ್ದಾರೆ. ಆದರೆ ಒಂದು ಕನ್ಫರ್ಮ್ ಮಾಡೋ ವಿಷಯ ಏನು ಅಂದರೆ, ಡಿಸೆಂಬರ್ ತಿಂಗಳಲ್ಲಿ ಅಂಗವಿಕಲರಿಗೆ ಅವ್ರಿಗೆ ಮಾತ್ರ ಈ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಅದರ ಹೊರತುಪಡಿಸಿ ಬೇರೆ ಯಾರಿಗೂ ಸಹ ಹಣ ಪಿಂಚಣಿ ಹಣ ಬಿಡುಗಡೆ ಆಗಿಲ್ಲ. ಇದು ಸರ್ಕಾರದ ಒಂದು ತಪ್ಪಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಆತಂಕನ ಪಡ್ಕೊಳ್ಳೋ ಬೇಡ. ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಬಂದಿಲ್ಲ ಅಂದರೆ ಈ ತಿಂಗಳು ಜನವರಿ ತಿಂಗಳು ಇದೇ ವಾರ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಈ ಸಹಾಯವಾಣಿಗೆ ನಾವು ಕರೆ ಮಾಡಿ ಕೇಳಿದಾಗ ಅದರಲ್ಲೂ ಸಹ ಏನು ಹೇಳಿದ್ದಾರೆ ಅಂದರೆ ಶೀಘ್ರದಲ್ಲೇ ಪಿಂಚಣಿ ನಾವು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದೇನು ಅಂದರೆ, ಒಂದು ನಾಲ್ಕೈದು ತಿಂಗಳಿಂದ ನಿಮಗೆ ಪಿಂಚಣಿ ಹಣ ಸಿಗ್ತಾ ಇಲ್ಲ ಅಂದರೆ ಅವರು ಏನು ಮಾಡಬೇಕು ಅಂದರೆ, ನಿಮ್ಮ ಒಂದು ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ, ಅದು N P C I mapping ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಅದನ್ನು ನೀವು ಡಿ ಬಿ ಟಿ ಆ್ಯಪ್ ಇರುತ್ತಲ್ವ, ಯಾಕಂದರೆ ಮೊದಲೆಲ್ಲ ನೀವು ಅಪ್ಲಿಕೇಶನ್ ಹಾಕಿದಾಗ ಫಸ್ಟು ಬ್ಯಾಂಕ್ ಅಕೌಂಟ್ ನಂಬರ್ನ ಕೊಡ್ತಾಯಿದ್ರಿ, ಅದಕ್ಕೆ ಹಣ ಹಾಕ್ತಾಯಿದ್ರು. ಆದರೆ ಇವಾಗ ಪ್ರೋಸೆಸ್ ಚೇಂಜ್ ಆಗಿದೆ. ಯಾಕಂದರೆ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಆಗಿರ್ಬೋದು, ಎಲ್ಲ ಡಿ ಬಿ ಟಿ ಮುಖಾಂತರ ಬರ್ತದೆ. ಡಿ ಬಿ ಟಿ ಮುಖಾಂತರ ಬರ್ತದೆ ಅಂದರೆ ನಿಮ್ಮ ಅಕೌಂಟ್ಗೆ ಯಾವ ಒಂದು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರುತ್ತೋ ಆ ಒಂದು ಅಕೌಂಟಿಗೆ ನಿಮಗೆ ಹಣ ಬರುತ್ತೆ. ಅದಕ್ಕಾಗಿ ನೀವು ನಿಮ್ಮ ಡಿ ಬಿ ಟಿ ಆ್ಯಪಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ, ಯಾವ ಒಂದು ಬ್ಯಾಂಕ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಆ ಬ್ಯಾಂಕ್ ಅಕೌಂಟ್ನ ನೀವು ಕೊಟ್ಟರೆ, ಸರ್ಕಾರಕ್ಕೆ ಕೊಟ್ಟರೆ ನಿಮಗೆ ನಿಮಗೆ ಹಣ ಬರುತ್ತೆ. ಮತ್ತು ಎಲ್ಲಿ ಹೋಗಿ ಈ ಒಂದು ಡೀಟೇಲ್ಸ್ನ ನೀವು ಸಬ್ಮಿಟ್ ಮಾಡಬೇಕಂದ್ರೆ ನಿಮ್ಮ ಹತ್ತಿರದ ಅಂದರೆ ತಾಲೂಕು ಇರುತ್ತಲ್ವ, ಅದರಲ್ಲಿ ತಹಶೀಲ್ದಾರ್ ಆಫೀಸ್ ಇರುತ್ತೆ, ಅದರಲ್ಲಿ ಪಿಂಚಣಿ ವಿಭಾಗದಲ್ಲಿ ಹೋಗಿ ನೀವು ಈ ಎಲ್ಲ ಒಂದು Aadhaar N P C I mapping ಆದ ಆಗಿರುವಂಥ ಒಂದು ಅಕೌಂಟ್ನ ಸಬ್ಮಿಟ್ ಮಾಡಬೇಕಾಗುತ್ತೆ.
ಹಾಗೆ ಕೆಲವರಿಗೆ ಪಿಂಚಣಿ ಹಣ ಇನ್ನೂ ಕಾರಣಗಳಿಗೂ ಬಂದಿರಲ್ಲ. ಯಾಕೆಂದರೆ ಅವರ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಹೆಸರು ಒಂದಿರುತ್ತೆ ಮತ್ತು ಆಧಾರ್ ಕಾರ್ಡಲ್ಲಿ ಬೇರೆ ಒಂದು ಹೆಸರಿರುತ್ತೆ. ಅಂದರೆ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿದಾಗ ಏನೇ ಒಂದು ಚೇಂಜಸ್ ಆಗಿದ್ರೂ ಸಹ, ಹೆಸರಲ್ಲಾಗಿರ್ಬೋದು ಚೇಂಜಸ್ ಆಗಿದ್ದರೆ ನಿಮ್ಗೆ ಆವಾಗಲೂ ಸಹ ಸರ್ಕಾರದಿಂದ ಹಣ ಬರೋದಿಲ್ಲ. ಏನಿದೆ ಬ್ಯಾಂಕ್ ಅಕೌಂಟು ಮತ್ತು ಆಧಾರ್ ಕಾರ್ಡ್ ಎರಡರಲ್ಲೂ ಸಹ ಹೆಸರು ಸೇಮ್ ಇರಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಅದು ನೀವು ತಪ್ಪಾಗಿದ್ದರೂ ಕೂಡ ನಿಮಗೆ ಪಿಂಚಣಿ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಪಿಂಚಣಿ ಹಣ ಪಡ್ಕೊಳ್ಳೋದಕ್ಕೆ ಯಾರೆಲ್ಲ ಒಂದು ಜೀವಿತ ಪ್ರಮಾಣ ಪತ್ರನ ಕೊಡಬೇಕು ಅಂತಂದರೆ, ಯಾರೆಲ್ಲ ಇವಾಗ ಸರ್ಕಾರದಿಂದ ಈ ಉಚಿತವಾಗಿ ಪಿಂಚಣಿ ಪಡ್ಕೊತಿದ್ದಾರೋ, ಅಂದರೆ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಅಂಗವಿಕಲ ಹಾಗೂ ವೃದ್ಧಾಪ್ಯ ವೇತನ, ಈ ಪಿಂಚಣಿಯನ್ನು ಯಾರು ಪಡ್ಕೊತಿದ್ದಾರೋ ಅವರು ಜೀವಿತ ಪ್ರಮಾಣ ಪತ್ರನ ಸರ್ಕಾರಕ್ಕೆ ಸಲ್ಲಿಸುವಂಥ ಅವಶ್ಯಕತೆ ಇಲ್ಲ. ಮತ್ತು ಯಾರು ಸಲ್ಲಿಸಬೇಕು ಅಂದರೆ ಸರ್ಕಾರಿ ನೌಕರರು ಯಾರಿರ್ತಾರೆ, ಅವರು ನಿವೃತ್ತಿ ಹೊಂದಿರ್ತಾರೆ, ಅವರು ಪ್ರತಿ ತಿಂಗಳು ಸಹ ಈ ಒಂದು ಸರ್ಕಾರದಿಂದ ಒಂದು ಪಿಂಚಣಿನ ಪಡ್ಕೊತಿರ್ತಾರಲ್ಲ, ಅವರು ವರ್ಷಕ್ಕೆ ಒಮ್ಮೆ ಈ ರೀತಿಯ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಬೇಕಾಗುತ್ತೆ. ಅದು ನವೆಂಬರ್ ತಿಂಗಳು ಕೊನೆ ಆಗಿತ್ತು. ಸೊ ಅವರು ಹೋಗಿ ಸಲ್ಲಿಸಬೇಕಾಗುತ್ತೆ. ಬೇರೆ ಯಾರು ಅವಶ್ಯಕತೆ ಸಲ್ಲಿಸೋ ಅಂಥ ಅವಶ್ಯಕತೆ ಇಲ್ಲ ಅಂತ ಒಂದು ಮಾಹಿತಿಗಳು ನಮಗಿವಾಗ ಸಿಕ್ಕಿದೆ. ಹಾಗಾಗಿ ಯಾರೆಲ್ಲ ಈ ರೀತಿಯ ಒಂದು ಪಿಂಚಣಿ ಪಡ್ಕೊತಿದ್ದೀರೋ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸುರಕ್ಷಾ ವೇತನ, ಈ ರೀತಿಯ ಪಿಂಚಣಿ ಪಡ್ಕೊಳ್ತಿರೋರು ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂದರೆ ಈ ತಿಂಗಳು ಇದೇ ವಾರದಲ್ಲಿ ನಿಮಗೆ ಹಣ ಬಿಡುಗಡೆ ಆಗುತ್ತೆ. ಆ ರೀತಿ ಹಣ ಬಿಡುಗಡೆ ಆದಾಗ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ಆ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಒಂದು ಪಿಂಚಣಿಗೆ ಸಂಬಂಧಪಟ್ಟಂಥ ಹೊಸ ಅಪ್ಡೇಟ್ ಬಂದಾಗ ನೀವು ಮಾಹಿತಿನ ಪಡ್ಕೋತೀರಾ. ಓಕೆ, ಇದಾಗಿತ್ತು ಪಿಂಚಣಿಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಇದೇ ರೀತಿಯಾದಂಥ ಅನ್ನಭಾಗ್ಯ, ಗೃಹಲಕ್ಷ್ಮಿ ಪಿಂಚಣಿ, ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.